ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಿದೆ. ಇದೇ ಅಕ್ಟೋಬರ್ 19ರಂದು ಎಲೆಕ್ಷನ್ ನಡೆಯಲಿದೆ. ಆದರೆ ಅದಕ್ಕೂ ಮುನ್ನವೇ ಜಾರಕಿಹೊಳಿ ಬಣದ 9 ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಪುತ್ರ ಅಮರ್ನಾಥ್ ಜಾರಕಿಹೊಳಿ ಸೇರಿ 9 ಜನ ಆಯ್ಕೆಯಾಗಿದ್ದಾರೆ. ಉಳಿದ 7 ಸ್ಥಾನಗಳಿಗೆ ಚುನಾವಣೆ ನಡೆಯುವುದು ಬಾಕಿ ಇದೆ. ಇದಕ್ಕಾಗಿ ಪ್ರಚಾರ ದೊಡ್ಡ ಮಟ್ಟದಲ್ಲೇ ನಡೀತಿದೆ. ಇಲ್ಲಿ ಜಾರಕಿಹೊಳಿ ಬ್ರದರ್ಸ್ಗೆ ಸವಾಲಾಗಿರೋದೇ ramesh katti ಹಾಗೂ ಕಾಂಗ್ರೆಸ್ ಶಾಸಕ laxman savadi. ಎಲೆಕ್ಷನ್ ಗೆದ್ದು ಡಿಸಿಸಿ ಬ್ಯಾಂಕ್ ಅಧಿಕಾರ ಹಿಡಿಯಲು ಸವದಿ ದೊಡ್ಡ ಮಟ್ಟದಲ್ಲೇ ಪ್ರಚಾರ ಮಾಡ್ತಿದ್ದಾರೆ. ಪ್ರಚಾರದಲ್ಲೇ ಜಾರಕಿಹೊಳಿ ಸಹೋದರರಿಗೆ ಟಾಂಗ್ ಕೊಟ್ಟಿದ್ದಾರೆ. ಹಾರುಗೇರಿ ಪಟ್ಟಣದಲ್ಲಿ ನಡೆದ ಪ್ರಚಾರ ಸಭೆಯಲ್ಲಿ laxman savadi ಹಾಗೂ ramesh katti ಒಂದಾಗಿ ಬಿಟ್ಟಿದ್ರು. ಇದೇ ವೇಳೆ laxman savadi ಮರಾಠಿ ಭಾಷೆಯ ಗಾದೆ ಉಲ್ಲೇಖಿಸಿ ಜಾರಕಿಹೊಳಿ ಬ್ರದರ್ಸ್ಗೆ ಟಾಂಗ್ ಕೊಟ್ಟಿದ್ದಾರೆ. 10 ಜನ ಗೆದ್ದಿದ್ದಾರೆ ಎಂದು ಅವರು ಹೇಳ್ತಿರಬಹುದು. ಮರಾಠಿಯಲ್ಲಿ ಒಂದು ಗಾದೆ ಮಾತಿದೆ, ಕಸಾದಿಸ್ತೆ ತಸಾದಿಸ್ತೆ ಮನುನ್ ಜಗ ಫಸತೆ, ಅಂದ್ರೆ ಹೇಗೆ ಕಾಣುತ್ತೆ ಹಾಗೆ ಇರಲ್ಲ, ಆ ಕಾರಣಕ್ಕೆ ಜಗತ್ತು ಮೋಸ ಹೋಗುತ್ತೆ ಅಂತ ಗಾದೆ ಹೇಳಿ ಟಾಂಗ್ ಕೊಟ್ಟಿದ್ದಾರೆ. ಎಷ್ಟು ಜನ ನಮ್ಮ ಜೊತೆಗಿದ್ದಾರೆ ಎಂಬ ಪಟ್ಟಿ ನನ್ನ ಜೇಬಿನಲ್ಲಿ ಬರೆದು ಇಟ್ಕೊಂಡಿರ್ತೀನಿ. ರಾಯಭಾಗದ ನಮ್ಮ ಅಭ್ಯರ್ಥಿ ಬಸಗೌಡ ಅಸಂಗಿ ಅವರನ್ನು ಗೆಲ್ಲಿಸ್ಕೊಡಿ, ನಮ್ಮವರೇ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಲಿದ್ದಾರೆ ಎಂದು ಸವದಿ ದೊಡ್ಡ ಚರ್ಚೆ ಹುಟ್ಟುಹಾಕಿದ್ದಾರೆ. ಇದರ ಜೊತೆಗೆ ಬಿಜೆಪಿಯ ramesh katti ಕೂಡ ಸವದಿ ಜೊತೆ ಸೇರಿಕೊಂಡಿದ್ರು. ಒಂದೇ ವೇದಿಕೆಯಲ್ಲಿ ಇಬ್ಬರು ಭಾಷಣ ಮಾಡಿ ಜಾರಕಿಹೊಳಿ ಬ್ರದರ್ಸ್ಗೆ ಸವಾಲ್ ಹಾಕಿದ್ರು.
ಇವತ್ತಿನ ದಿವಸ ಇಡೀ ಜಿಲ್ಲೆ ಒಳಗ 4 ಲಕ್ಷ ಕುಟುಂಬಗಳಿಗೆ ಬಡ್ಡಿ ಇಲ್ಲದ ಸಾಲ ಕೊಡಕ್ ಹತ್ತಿರ್ತಕ್ಕಂಥ ಬ್ಯಾಂಕ್ ಉಳಿಬೇಕೋ ಉಳಿಬಾರ್ದು? ತೀರ್ಮಾನ ನೀವು ಮಾಡ್ಬೇಕು. ತೀರ್ಮಾನ ಇವತ್ತು ನೀವು ಮಾಡ್ಬೇಕಾಗಿದೆ. ಹೇಳ್ತಿರ್ಬೋದು, ಈಗ ನಮ್ಮ 9 ಬಂದವು, ನಮ್ಮ 10 ಬಂದವು. ಮರಾಠಿ ಒಳಗ ಒಂದು ಗಾದಿ ಮಾತದ, ಕಸ ದಿಸ್ತೈ ತಸ ನಸ್ತೈ ಮನುರ್ ಜಗ ಫಸ್ತೈ ಅಂತ ಹೇಳಿ. ಈಗ ಅವಿರೋಧ ಆದವ್ರು ಯಾರು? ಇನ್ನು ಆಯ್ಕೆ ಆಗಿ ಬರೋರು ಯಾರು? ಈ ಶೋಭ ನಾನು ಚೋಪಡಿ ಒಳಗೆ ನಾ ಬರೆದಿಟ್ಕೊಂಡಿದ್ದೀನಿ. ನಿಮಗ ಕೈ ಮುಗಿದು ಪ್ರಾರ್ಥನೆ ಮಾಡಿ ಇವತ್ತು ನಾನು ಕೇಳಕ್ ಬಂದಿದ್ದೀನಿ. ರಾಯಬಾಗ್ ತಾಲೂಕದಿಂದ ಬಸಣ್ಣ ಆಸಂಗಿ ಅವ್ರನ್ನ ಆರಿಸಿಕೊಟ್ರ ನಮ್ಮವರೇ ಒಬ್ರು ಬ್ಯಾಂಕಿನ ಅಧ್ಯಕ್ಷ. ನಾವೇನ್ ಬರೇ ಏನ್ ಮಾಯನಿಕ ಉಪ್ಪಿನಕಾಯಿ ಅಟೆಂಡ್ ಯಾಕಾಕತ್ತೀವಿ? ಏನ್ ನಮಗೇನ್ ರಾಜಕಾರಣ ಏನ್ ನಮಗ್ ಗೊತ್ತೇ ಇಲ್ಲ. ನಾನು ಯಾಕೆ ಇವತ್ತು ವಿನಂತಿಯನ್ನು ಮಾಡ್ಕೊಳಕ್ ಬಂದಿದ್ದೀನಂದ್ರೆ, ಅಪ್ಪ ಸಾಹೇಬ್ ಕುಲ್ಗುಡಿ ಅವರು ಅಧ್ಯಕ್ಷರಾದ ಮೇಲೆ ಹಿಂದಿರ್ತಕ್ಕಂಥ ಅಪ್ಪ ಸಾಹೇಬ್ನೇ ಬೇರೆ, ಈಗಿರ್ತಕ್ಕಂಥ ಅಪ್ಪ ಸಾಹೇಬ್ನೇ ಬೇರೆ. ನಾನು ಕೇಳಿದೆ ನಿನ್ನೆ, ಕೆಲವೊಬ್ರು ನನ್ನ ಹತ್ರ ಬಂದಿದ್ರು, ಏನ್ ನಡೆದ ಅದು? ಮೊದಲ 75 ಕೊಟ್ಟಾರ್ರಿ, ಹಿಂದಿಗಡಿ ಗಾಡಿ ಹತ್ತಾಕ ಮತ್ತೆ 25 ಕೊಡಾಕ 1 ಲಕ್ಷ ರೂಪಾಯಿ ನಿಮ್ಮ ಓಟಿನ ಬೆಲೆ 1 ಲಕ್ಷ ರೂಪಾಯಿ. 1 ಲಕ್ಷ ರೂಪಾಯಿದಿಂದ ನಿಮ್ಮ ಸಂಸಾರ ಇಡೀ ನಿಮ್ಮ ಜೀವನ ನಡೀತದಾನ. ಮತ್ತೆ ಅದು ನಿಮಗೆ ದಕ್ಕುದಿಲ್ಲ, ಇದು ಗೊತ್ತಿರಲಿ ನಿಮಗ. ಅದೇನು 25 75 ಆಗೈತಲ್ಲ, ಬಹುತೇಕ ಇವತ್ತು ಬಂದ್ ಹೋಗಿದ್ವು ಅಂದ್ರೆ ಮತ್ ಧಾರಣೆ ನಾಳೆ ಬೇರೆ ಆಕೈತಿ. ಶೇರ್ ಮಾರ್ಕೆಟ್ ನಾಳೆ ಹೇಳುದೈತಿ, ಬಂಗಾರ ಹೆಂಗ್ ಜಂಪ್ ಆಗಲತೈತಲ್ಲ. 6 ತಿಂಗಳಿಂದ 80 ಇದ್ದದ್ದು ಇವತ್ತು 1.25 ಲಾಖ ಹಾಕೊಂಡ್ ಕೂತೈತಿ. ಇಡೀ ಬೆಳಗಾವಿ ಜಿಲ್ಲಾ ಇತಿಹಾಸದೊಳಗೆ ದುಡ್ಡು ತಗೊಂಡು ಹೋಟ್ ಹಾಕಿರ್ತಕ್ಕಂಥ ಉದಾಹರಣೆ ಯಾವತ್ತರ ಕಂಡಿರೇನು ನೀವು? ಒಂದು ಬಸ್ಸು, ಅಲ್ಲಿ ಹೋದಾಗ ಒಂದು ಊಟ. ನಾನು 30 ವರ್ಷದಿಂದ ಚುನಾವಣೆ ಮಾಡ್ಕೊತ ಬಂದಿದ್ದೀನಿ. ನನ್ನ ತಾಲೂಕದೊಳಗೆ ಈ ವರ್ಷ 125 ವೋಟಿಂಗ್ ಪವರ್ ಬಂದಿದ್ದವು. ಮೊನ್ನೆ ನಾಮಿನೇಷನ್ಗೆ ಹೋಗಿದ್ದೆ. ನಾವೆಲ್ಲರೂ ಬರ್ತೀವಂತ, ನಾವು 5 ಮಂದಿ ಹೋಗಿ ಮಾಡಿ ಬರ್ತೀವಿ. ಯಾಕೆ ಬರ್ತೀರಿ? Laxman Savadi ಹಿಂದ ಇಟ್ಟು ಮಂದಿ ವೋಟರ್ಸ್ ಅದಾರ ಅನ್ನೋದು ಜಿಲ್ಲಾ ಕರೆ ಗೊತ್ತಾಗಲಿ, ಅದ್ರ ಸಲುವಾಗಿ ನಾವು ಬರ್ತೀವಿ ನಡ್ರಿ ಅಂದ್ರೆ ಅವ್ರು. ನಮ್ಮ ಗಾಡಿ, ನಮ್ಮ ಗೋಡ, ನಮ್ಮದು ಎಣ್ಣೆ, ನಮ್ಮದು ಊಟ, ನಿಮ್ಮದೇನೈತಿ ನಾವು ಬರೋರು. ನಮ್ಮಲ್ಲಿ ಮಾರ್ಕೆಟ್ ಚಾಲು ಆಗೈತಿ. ನಾನು ಒಂದು ಕೇಳ್ತೀನಿ, ಒಂದು ಹೋಟಿಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 10 ಲಕ್ಷ ದುಡ್ಡು ಕೊಟ್ಟು ಕೊಟ್ಟು ನಾವು ಆಯ್ಕೆ ಆಗಿ ಹೋದ ಮೇಲತ್ತ ಆ ಬ್ಯಾಂಕ್ ನಾವು ಏನ್ ಮಾಡ್ತೀವಿ ಅನ್ನೋದು ನೀವು ಒಂದ್ ಸ್ವಲ್ಪ ಅರಿವಿಗೆ ತಗೊಂಡ್ರೆ ಸಾಕು. ನಿಮಗೆ ಕೈ ಮುಗಿದು ಕೈ ಜೋಡಿಸಿ ನಿಮಗೆ ಪ್ರಾರ್ಥನೆ ಮಾಡ್ತೀವಿ. ಮುರುಗೋಡ ಅಜ್ಜ ಕಟ್ಟಿದ ಬ್ಯಾಂಕ್, ಎಷ್ಟೋ ನಮ್ಮ ಪೂರ್ವಜರು ಹಣಿಬಾರ್ ಸೀಟಿ ಕಷ್ಟಪಟ್ಟು ಆ ಬ್ಯಾಂಕ್ ಕಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ರೈತರನ್ನ ಒಂದ್ ಕಡೆ ನೋಡ್ರಿ, ನಮ್ಮ ಬೆಳಗಾವಿ ಜಿಲ್ಲಾ ರೈತರನ್ನ ಒಂದ್ ಕಡೆ ನೋಡ್ರಿ. ಧಾರವಾಡ ಜಿಲ್ಲಾದೊಳಗ 3 ಜಿಲ್ಲಾ ಕೂಡಿ ಒಂದು DCC bank ಬೆಳಸಾಲ ಎಷ್ಟು ಕೊಟ್ಟಾರಂತಂದ್ರೆ 260 ಕೋಟಿ ರೂಪಾಯಿ. ಎಷ್ಟು? ನಾ ಅಥಣಿ ತಾಲೂಕದಾಗ ಒಂದೇ ತಾಲೂಕದಾಗ 700 ಕೋಟಿ ಕೊಟ್ಟಿನಿ ಬಡ್ಡಿ ರೈತ ಸಾಲ. ಧಾರವಾಡ ಜಿಲ್ಲಾ ಏನಾತ್, ಕೋಲಾರ ಜಿಲ್ಲಾ ಏನಾತ್, ಸೆಕ್ಷನ್ 11 ಬಂದ್ಬಿಟ್ಟು ಈಗೇನು ಹಣ ಕೊಡಕತ್ತಾರಲ್ಲ, ಬಹುತೇಕ ನಾಳೆಗೆ ಎರಡು ರೇಟ್ ತೆಗಿಬಹುದು. ಪಾಪಿ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಕಾರ್ಯಕ್ಕೆ ಸಲ್ಲದಯ್ಯ. ನಾಯಿಯ ಮಲೆ ಹಾಲು ನಾಯಿಯ ಮರಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ. ರಾಯಬಾಗ್ ತಾಲೂಕಿನ ಜನ ಪ್ರಾಮಾಣಿಕರು, ನ್ಯಾಯ ಅನ್ಯಾಯದ ಪರವಾಗಿ ನಿಲ್ತಾರೋ ಅನ್ನೋ ಅಂತ ಒಂದು ಭರವಸೆ ಇಟ್ಕೊಂಡು ನಿಮಗೆ ನಾವು ವಿನಂತಿಯನ್ನು ಮಾಡ್ಕೊಳಕ್ ಬಂದೀವಿ. ಇವತ್ತು ನಾ ಹೇಳ್ತೇನೆ, ನಾನು ಅಧ್ಯಕ್ಷ ಆಗಲ್ಲ. ಏನೇ laxman savadi ಅಧ್ಯಕ್ಷ ಆಗೋ ಸಲುವಾಗಿ ಇಟ್ಟು ಮಾತಾಡಕತ್ತೇನೆ ಅಂತ ಹೇಳಿಲ್ಲ. ramesh katti ಅಧ್ಯಕ್ಷ ಆಗೋದಲ್ಲ, ನಾವು ಅಧ್ಯಕ್ಷ ಆಗ್ಬೇಕು. ಬಸಣ್ಣನ ತಗೊಂಡು ಅವನ ಓಟು ನಾವು ಹಾಕೊಂಡು ನಾವು ತಿರುಗಿ ಅಧ್ಯಕ್ಷ ಆಗ್ಬೇಕು ಅನ್ನುವಂತ ಉದ್ದೇಶದಿಂದ ದೇವರಾಣಿಗೆ ನಾವು ಬಂದಿಲ್ಲ. ನಾವು ಬಂದಿರೋದು ಈ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರನ್ನ ಉಳಿಸ್ಲಿಕ್ಕೆ. ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ರೈತ ಸ್ವಾಭಿಮಾನದಿಂದ ಆ ಬ್ಯಾಂಕಿನಿಂದ ಸಾಲ ಪಡ್ಕೋಬೇಕು, ಬಡ್ಡಿ ಇಲ್ಲದ ಸಾಲ ಸಿಗಬೇಕು, ಮಧ್ಯಮಾವಧಿ, ದೀರ್ಘಾವಧಿ, ಅಲ್ಪಾವಧಿ ಎಲ್ಲರಿಗೂ ನಮ್ಮ ರೈತರಿಗೆ ಸಿಗಬೇಕು. ರೈತರನ್ನ ಉಳಿಸೋಗೋಸ್ಕರ 8 ತಿಂಗಳದೊಳಗೆ ಏನಾಯ್ತು? ಯಾರ್ಯಾರು ಎಟ್ಟೆಟ್ಟು ಸಾಲ ತಗೊಂಡ್ರ, ಯಾರ ಹಣ ಅದು? ನನ್ನ ಅಪ್ಪ ಸಾಹೇಬ್ ಕುಲಗುಡಿ ಬಗ್ಗೆ ನನಗೆ ಯಾವುದೇ ತರದ ದ್ವೇಷ ಇಲ್ಲ, ನನಗೆ ಯಾವುದೇ ತರದ ಅವನ ಮೇಲೆ ಅಸೂಯೆ ಇಲ್ಲ. ಆದ್ರೆ ಅಪ್ಪ ಸಾಹೇಬಣ್ಣ, ನೀ ಯಾರ್ದೋ ಮಾತಿಗೆ ಬಿದ್ದು ನಮ್ಮ ಪೂರ್ವಜರು ಕಟ್ಟಿರ್ತಕ್ಕಂಥ ಬ್ಯಾಂಕಿಗೆ ಕೊಡಲಿ ಏಟ ಹಾಕಿದ್ರ ರಾಯಬಾಗ್ ತಾಲೂಕು ಜನ ಕ್ಷಮಿಸ್ತಾರೇನು? ಆ ಶಾಪ ಯಾರಿಗೆ ತಟ್ಟು? ಇಡೀ ತಾಲೂಕಿನ ಜನ, ಜಿಲ್ಲೆಯ ಜನ ಶಾಪ ನಿನಗೆ ಹಾಕ್ತಾರೆ. ಅದಕ್ಕೆ ನಾವು ಇಲ್ಲಿ ಬಂದಿರೋದು, ನಿಮಗೇನಾದ್ರೂ ಸ್ವಾಭಿಮಾನ ಇದ್ರೆ, ನಿಜವಾದ ರೈತರಿದ್ರೆ, ರೈತರನ್ನ ರೈತರಾಗಿ ನಾವು ರಕ್ಷಣೆ ಮಾಡ್ತೀವಿ, ಆ ಬ್ಯಾಂಕಿಗೆ ಧಕ್ಕೆ ಆಗಲಾರ್ದಂಗ ನಮ್ಮ ಹೋರಾಟವನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದು ಏನಾದ್ರೂ ನಿಮ್ಮಲ್ಲಿ ಅಂತಃಕರಣ ಇದ್ರೆ, ಅಂತಃಕರಣ ಏನಾದ್ರೂ ನಿಮ್ಮ ಭಾವನೆ ಇದ್ರೆ, ಬಸಣ್ಣ ಆಸಂಗಿ ಅವ್ರಿಗೆ ನೀವು ಆಶೀರ್ವಾದ.
ಮಹೇಶ್ ತಮ್ಮಣ್ಣವರನ್ನ ಯಾವುದೇ ಪರಿಸ್ಥಿತಿಯಲ್ಲಿ ರಾಜಕೀಯವಾಗಿ ಮುಗಿಸುವಂತ ಕಾರ್ಯಕ್ರಮ ಹಾಕೊಂಡಿದಾರ. ಏನ್ ತಪ್ಪೈತಿ? ಮಹೇಶ್ ತಮ್ಮಣ್ಣವ್ರು ಎಷ್ಟು ಓಟ್ ಆರಿಸಿ ಬಂದ್ರು? 25,000 ಬಂದ್ರು. ಮೊನ್ನೆ ಲೋಕಸಭಾ ಎಲೆಕ್ಷನ್ದಾಗ ಎಷ್ಟು ಲೀಡ್ ಆತು ಇಲ್ಲಿ? 26-27 ಸಾವಿರ ಲೀಡ್ ಆತು. ಇಷ್ಟೆಲ್ಲಾ ಮಾಡಿಕೊಟ್ರು ಇವತ್ತು ಮಹೇಶ್ ತಮ್ಮಣ್ಣವ್ರ ಮ್ಯಾಗ ಸಿಟ್ಟು ಯಾಕ? ಇದು ಪ್ರಶ್ನೆ, ನೀವು ಮಾಡ್ಕೊಳ್ಳೋ ಪ್ರಶ್ನೆ ಇದ್ದಿದ್ದು, ನಾವು ನೀವು ಮಾಡ್ಕೊಳ್ಳೋ ಪ್ರಶ್ನೆ. ಯಾವ್ದಾರ ಒಂದು ನೆಪ ಮಾಡಿ ಈ ಭಾಗಕ್ಕೂ ಈ ಕ್ಷೇತ್ರದಾಗೂ ಕಾಲಿಡಬೇಕನ್ನುವಂತ ಹುನ್ನಾರ, ಈ ಭಾಗಕ್ಕೂ ಈ ಕ್ಷೇತ್ರಕ್ಕೂ ಕಾಲಿಡಬೇಕನ್ನುವಂತ ಹುನ್ನಾರ ಇವತ್ತು ನಡೀತಾ ಇದೆ. ಮತ್ತೆ ನಿಮ್ಮ ಸಂಬಂಧಿಕರಿದ್ದಂತ ಎರಡು ತಾಲೂಕು, ಒಂದು ಗೋಕಾಕ್ ತಾಲೂಕ ಮತ್ತೊಂದು ಮೂಡಲಗಿ ತಾಲೂಕು. ನಿಮ್ಮ ಸಂಬಂಧಿಕರು ನಾವ್ ಹೇಳಕ್ ಬರಂಗಿಲ್ಲ, ನೀವು ಕೇಳ್ಕೋರಿ. ನಾವು ಜನ್ಮ ಹೆಂಗೈತಿ, ಏನೈತಿ, ಏನಿಲ್ಲ, ಏನಾಗ್ತೈತಿ, ಏನಾಗಂಗಿಲ್ಲ ಅನ್ನೋದ್ರ ಬಗ್ಗೆ ಕೇಳ್ಕೋರಿ. ಅದ್ರ ಜೊತೆಗೆ ನಮ್ಮ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದಲ್ಲಿ ಏನಾಗ್ತೈತಿ ಏನಿಲ್ಲ ಅನ್ನೋದ್ರ ಬಗ್ಗೆ ನಾ ಹೇಳ್ತೀನಿ.
ಇದು ವ್ಯವಸ್ಥಿತವಾಗಿ ಇದು ಬಸನಗೌಡ ಆಸಂಗಿಯವರ ಚುನಾವಣೆ ಅಲ್ಲ. ಈ ಒಂದು ಚುನಾವಣೆ ರೈತರ ಚುನಾವಣೆ, ಸಂಘ ಸಂಸ್ಥೆಗಳ ಚುನಾವಣೆ, ಸಹಕಾರಿ ಕ್ಷೇತ್ರದ ಚುನಾವಣೆ. ಸಹಕಾರಿ ಕ್ಷೇತ್ರ ಉಳಿಬೇಕು ಬೆಳಿಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಚುನಾವಣೆ. ಈ ಬಹಳ ಇದ್ರು ಬಹಳ ಜನ ಇರ್ಬೇಕು ನನಗೆ ಬಂದು ಭೇಟಿ ಅದಾವ. ಯಾಕಂದ್ರೆ 40 ವರ್ಷ ನಾ ಅಲ್ಲಿ ಕೆಲಸ ಮಾಡೇನಿ, 10 ವರ್ಷ ನಿರ್ದೇಶಕನಾಗಿ ಕೆಲಸ ಮಾಡೇನು, 5 ವರ್ಷ ಉಪಾಧ್ಯಕ್ಷನಾಗಿ ಕೆಲಸ ಮಾಡೇನು, 25 ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡೇನು. ಬಹಳ ಜನ ಬಂದಿರ್ಬೇಕು, ತಾವು ಪತ್ರ ಸಲುವಾಗಿ ಬಂದಿರಬೇಕು, ಇನ್ನೊಂದು ಸಲುವಾಗಿ ಬಂದಿರಬೇಕು, ಟ್ರ್ಯಾಕ್ಟರ್ ಸಲುವಾಗಿ ಬಂದಿರಬೇಕು, ಪೈಪ್ಲೈನ್ ಸಲುವಾಗಿ ಬಂದಿರಬೇಕು, ಡ್ರಿಪ್ ಸಲುವಾಗಿ ಎದಕ್ಕೂ ತಾವು ಬಂದಿರ್ಬೇಕು. ನೀವು ರೈತರು ಅನ್ನೋದು ಅಷ್ಟ ನಾ ಕಣ್ಣು ನೋಡಿದ್ರು. ನೀವು ರೈತರು, ಬ್ಯಾಂಕಿನ ಕಾಯ್ದೆ ಚೌಕಟ್ಟಿನಾಗ ಏನ್ ನಿಮಗ್ ಕೊಂಡಿರ್ತೈತಿ ಅದನ್ನ ನಿಮ್ಮ ಮನಿ ಬಾಗಿಲಿಗೆ ನಿಮ್ಮ ಸಂಘದ ಸದಸ್ಯರ ಹೊಸ್ತಲಕ್ಕೆ ಹೋಗಿ ಮುಟ್ಟಿಸ್ಬೇಕು ಅನ್ನುವಂತ ಕೆಲಸ ಮಾಡೋದ್ರ ಮುಖಾಂತರ ಯಾವ ಪಾರ್ಟಿ ಅವ, ಯಾವ ಪಕ್ಷದವ, ಯಾರ ಬೆಂಬಲಿಗರು, ಇವ್ರ ಹಿಂದೆ ಯಾರ್ದಾರು, ಇವ್ರ ಮುಂದೆ ಯಾರ್ದಾರು ಎಂದೂ ತಲೆ ಕೆಡಿಸ್ಕೊಳ್ದ ಯಾರು ಬಂದಿರೋ ಅವ್ರಿಗೆ ನಮ್ಮ ಕಾಯ್ದೆ ಚೌಕಟ್ಟಿನಾಗ ಏನ ಬೆಳೆಸಾಲ ಕೊಂತತಿ, ಏನ್ ಕೊಂತತಿ ಎಲ್ಲಾ ಮಾಡಿ ಕೊಡೋದ್ರ ಮುಖಾಂತರ ಇವತ್ತು ದಿವಸ ರಾಯಬಾಗ ತಾಲೂಕಿನಲ್ಲಿ ಅತಿ ಹೆಚ್ಚು ಶೂನ್ಯ ಬಡ್ಡಿ ದರದ ಸಾಲ ಜೊತೆಗೆ ಸಾಲ ಮನ್ನಾ ಬಡ್ಡಿ ಮನ್ನಾದಲ್ಲಿ ಹೆಚ್ಚು ಲಾಭ ತಗೊಂಡಿರ್ತಕ್ಕಂಥ ಜನ ನೀವು. ಇದಕ್ಕೆ ಯಾಕೆ ಹೇಳಕತ್ತಾನಂದ್ರೆ ಇವತ್ತು ಈ ಒಂದು ವ್ಯವಸ್ಥೆಯಲ್ಲಿ DCC bank election ಅಷ್ಟು ಮಹತ್ವ ಇಲ್ಲ, ಆದ್ರೆ ದೂರದೃಷ್ಟಿ ಬಹಳ ಅದಾವು. ಈ DCC ಬ್ಯಾಂಕ್ನಾಗ ನಾವು ಇವತ್ತು ದಿವಸ ಇಲ್ಲಿ ತಗೊಂಡ್ರ ಮುಂದಿನ ಸಹಿತ ಹೊರಗಿನ ಒಬ್ಬ ಅಭ್ಯರ್ಥಿನ ಇಲ್ಲಿ ಹಾಕಬೇಕು ಅನ್ನುವಂತ ವಿಚಾರದಾಗನು ಇವತ್ತು ದಿವಸ ದೂರದೃಷ್ಟಿ ವಿಚಾರ ಮಾಡಿ ಹೆಜ್ಜೆ ಇಡಾಕತ್ತಾರ. ಹೊರಗಿನವ್ರು ಬರಬಾರ್ದು. ಮಣ್ಣು ಹುಕ್ಕೇರಾಗ ನಾವು ಹೆಂಗ ಕಟ್ಟಿ ಹಾಕಿದೆವು ಹಂಗ ಅಶ್ವಭೇದ ಕುದುರೆ ಬಿಟ್ಟಿದಾರ, ಅದನ್ನೂ ಕಟ್ಟಿ ನಾವು ರಾಯಬಾಗ್ ತಾಲೂಕು ನಾವು ಹಾಕ್ತೀವೋ ಅನ್ನೋ ಸಲುವಾಗಿ ಇವತ್ತು ದಿವಸ ನಿಮ್ಮ ಚಪ್ಪಾಳೆಯನ್ನು ನಾವು ಬಯಸ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇತ್ತು. ವಿಶೇಷವಾಗಿ ಸಹಕಾರಿ ಕ್ಷೇತ್ರ ರೈತರ ಒಳ್ಳೇದಕ್ಕಾಗಿ ಇವತ್ತು ದಿವಸ ಐತಿ, ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಮ್ಮ ಕೆಲಸ. ಯಾವುದೇ ಹಂತದಲ್ಲೂ ಯಾವುದೇ ಸಂದರ್ಭದಲ್ಲೂ ಯಾವುದೇ ಅಧಿಕಾರಿಗಳಿಂದ ಏನಾದ್ರೂ ನಿಮ್ಗೆ ತೊಂದರೆ ಬಂದರೂ ಸಹಿತ ಲಕ್ಷ್ಮಣನ ಸೌದಿಯವರಾಗ್ಲಿ ನಾನಾಗ್ಲಿ ಇವತ್ತು ಸಹ ತಮ್ಮ ಜೊತೆಗಿರ್ತೀವಿ. ತಮಗೆ ಏನೇ ಸಮಸ್ಯೆ ಬಂದರೂ ನಾವು ನೋಡಕ್ ಗಟ್ಟಿದೀವಿ. ಆ ಸಮಸ್ಯೆ ಬರಂಗಿಲ್ಲ, ದೇವರಾಣಿಗೂ ಬರುದಿಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಒಂದ್ ವೇಳೆ ಬಂದ್ರು ಸಹಿತ ನಾನು ಲಕ್ಷ್ಮಣನ ನೋಡಕ್ ಗಟ್ಟಿದೀವಿ ಅನ್ನೋ ಮಾತನ್ನು ಹೇಳಿ ನಾವೆಲ್ಲರೂ ಮತ್ತೊಮ್ಮೆ ಒಕ್ಕಟ್ಟಾಗಿ ಒಂದಾಗಿ ಇವತ್ತು ಸಹ ಬಸಣ್ಣ ಆಸಂಗಿ ಅವರಿಗೆ ಆಶೀರ್ವಾದ ಮಾಡಿ ಪ್ರಚಂಡ ಬಹುಮತದ ಆಯ್ಕೆ ಮಾಡಿ ಕೊಡ್ರಂತ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.